ಬಸ್ ಬಸ್ ನಾವು ಇಲ್ಲಿಗೆ ಬರಕ್ಕೆ ಹೇಳ, ನಾನೇ ಅಲ್ಲಿಗೆ ಹೋಗ್ಲಾ? ನಾನೇ ಅಲ್ಲಿಗೆ ಹೋಗ್ತೀನಿ. ಇಲ್ಲಿಗೆ ಬಂದರೆ ಸರಿಯಾಗಿ ಮಾತಾಡೋಕ್ಕಾಗಲ್ಲ. ಆ ಗಂಗಿ ಎಲ್ಲಿ ಬರ್ತಾಳೋ ಅಂತ ಎದಕ್ಕೆಂಡೆ ಮಾತಾಡಂಗಾಗುತ್ತೆ. ಅಲ್ಲಿಗೆ ಹೋಗಿ ಸರಿಯಾಗಿ ಹೇಳ್ಬರ್ತೀನಿ. ಹ್ಞೂ, ಹಂಗೇನೆ ನಮ್ಮ ಕುರಿಗಳು ಎಷ್ಟಾಗಿವೆ, ಏನು ಹೆಂಗಿದಾವೆ ಅಂತನ ನೋಡ್ಕೊಂಬಂದಂಗೂ ಆಗುತ್ತೆ. ಹ್ಞೂ, ಕುರಿ ಮಂದೆ ಕಡಿಕೆ ನಾನು ಹೋಗೇ ಇಲ್ಲ, ಎಷ್ಟೊಂದು ದಿನ ಆಯಿತು. ಇವತ್ತು ಹೋಗಿ ನೋಡ್ಕೊಂಬರೋಣ ನಮ್ಮ ಕುರಿಗಳು ಹೆಂಗದಾವೆ ಅಂತನ. ನಾನು ನಾಲ್ಕು ಐದು ತಗೊಂಡು ಕೊಟ್ಟಿದ್ದೆ, ಇವತ್ತು ಯೋಸೊಂದು ಐವತ್ತು ಆಗಿವೆ ಅಂತ ಹೇಳ್ತಿದ್ದೆ ನಮ್ಮ ನಾಗ. ಹ್ಞೂ, ಹಂಗೆ ನೋಡ್ದಂಗೂ ಆಗುತ್ತೆ ಅವಷ್ಟು ಕುರಿಗಳನ್ನ. ಹ್ಞೂ, ಹಂಗೆ ಇವಳಿಗೆ ಸರಿಯಾಗಿ ನೀವು ಪೂಜೆ ಮಾಡು ಅಂತನ ಹೇಳ್ಬರ್ತೀನಿ ನಮ್ಮ ನಾಗನಿಗೆ. ಹಾಂ, ಇವಳಿಗೆ ಯಾಕೆ ಹೆದರಿಕೆ ಬೇಕು? ಈ ಮನೆ ಇವಳಿಗೆ ಹೆಸರಿಗಿದ್ದ ತಕ್ಷಣ ಹಾಂ ಏನು ಎದ್ರಕೊಂಡು ಜೀವನ ಮಾಡ್ಬೇಕಾ? ಗಂಡನಾದವನು ಹಾಂ ಎಣ್ಣೆ ಕುಡ್ದು ಬಂದು ಸರಿಯಾಗಿ ನಾಲ್ಕು ಬಿಗಿದ್ರೆ ಅವಾಗ ಹೇಳ್ದಂಗೆ ಕೇಳ್ತಾಳೆ. ಹಾಂ, ಇವಳು ಹೇಳ್ದಂಗೆ ನಾವೇ ಕೇಳಬೇಕು, ನಾನು ನನ್ನ ಮಗನು. ಹಾಂ, ಏನು ಇವರಪ್ಪನ ಮನೆಯಿಂದ ಏನಾರು ತಂದಿದ್ಲ ಈ ಮನೇನ? ಹಾಂ, ಹೋಗಿ ಹೇಳ್ಬಿಟ್ಟು ಬರೋಣ. ಅತ್ತೆ ಅತ್ತೆ, ಅಯ್ಯೋ ದೇವ್ರೇ, ಬಂದ್ಲಲ್ಲಪ್ಪ ದರಿದ್ರದವಳು. ಅತ್ತೆ ಅತ್ತೆ ಅಂತಾನ, ಏನು ಹೇಳೋದು? ಅತ್ತೆ, ನಿಮ್ಮನ್ನೇ ಕರಿತಾ ಇರೋದು. ಏನೇ ಏನೇ ಗಂಗಿ? ಏನೂ ಇಲ್ಲ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಹಾ, ಇಲ್ಲ ಎಲ್ಲ ಹೋಗ್ತಾ ಇದ್ದೀನಿ. ಓ, ಯಾಕೆ ಇಲ್ಲೇ ಎಲ್ಲೋ ಅಂದ್ರೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಒಂದೆರಡು ಬಿಂಗೆ ನೀರು ತಾನಾದ್ರೂ ತಕೊಂಬರ್ರಿ ಹೋಗಿ. ಅಲ್ಲಿ ಹಿಡ್ದಿಕ್ ಬಂದಿದ್ದೀನಿ, ಹೋಗಿ ತಾಂಬರ್ರಿ. ಹಾ, ಅಯ್ಯೋ ನನಗೆ ಈಗ ಅರ್ಜೆಂಟು ಹೋಗ್ಬೇಕು, ನೀರ್ ಕಡೆಗೆ ಹೋಗಿ ಬರ್ತೀನಿ, ಆಮೇಲೆ ತರ್ತೀನಿ. ಬೇಕು ಅಂದ್ರೆ ಇವಾಗ ಅರ್ಜೆಂಟು, ನೀನೇ ತಾಂಬ ಒಂದೆರಡು ಬಿಂಗೆನ, ಆಮೇಲೆ ತಾಬತ್ತೀನಿ. ನಾನು ಹೋಗಿ ಬರ್ತೀನಿ ಜಲ್ದಿ. ನೀರ್ ಕಡೆಗೆ ಹೋಗುತ್ತಾನ ಮತ್ತೆ? ಅವಾಗ್ಲೇ ಏನು ಹೋಗಿ ಬಂದಿತ್ತು, ಈಗ ತಿರ್ಗಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದಿ, ಎಲ್ಲಿಗೆ ಹೋಗುತ್ತೆ? ಹ್ಮ್, ಎಲ್ಲಿಗಾದ್ರೂ ಹೋಗ್ಲಿ, ನನಗೇನಂತೆ. ಹಾ ಬಿಡು, ಅಡುಗೆ ಮಾಡೋಣ ಹೋಗಿ.
ಇಲ್ಲೇ ಒಂದು ಸ್ವಲ್ಪ ಹೊತ್ತು ಮೇಯ್ಲಿ. ಹಾಂ, ಆ ಕುರಿಸಿದ್ದ ಎಲ್ಗ ಹೋದ, ಬತ್ತೀನಿ ಹಂಗೆ ನೋಡ್ಕೊ, ಆಮೇಲೆ ಅಟ್ಟೆ ಪಡ್ಕೊಂಡು ಹೋಗೋಣ ಅಂತಾನ. ಇವು ಮೇಯಂಗೆ ಇಲ್ಲ, ನೀ ಎಲ್ಲಿ ಮೇಯ್ತವೆ? ಎದ್ದಾಗಿಂದ ಮೇಯ್ದವೆ. ಇನ್ನಾಳೆ ಸಾಯಂಕಾಲ ಆತು, ಇನ್ನು ಮೇಯೆಲ್ಲ ಏನೂ ಇಲ್ಲ. ಹೊಡ್ಕೊಂಡು ಹೋಗಿ ಅಟ್ಟೆ ಕೊಡಿ ಡೇಟು, ಈ ಎಣ್ಣೆ ಕುಡ್ದು ಬರ್ಬೇಕು ಹೋಗಿ. ಹಾಂ, ಬ್ಯಾ ಬ್ಯಾ ಟ್ರರ್, ಬ್ಯಾ ಬ್ಯಾ.
ಓ, ನಮ್ಮ ನಾಗ ಇಲ್ಲೇ ಇದ್ದಾನೆ ಕುರಿ ಕಾಯ್ಕೊಂಡು. ಹಾ, ಹೆಂಗೋ ನಾನು ಅತ್ಲಾಗೆ ಇಲ್ಲೇ ಇರೋವು ನಮ್ಮವೇ ಏನೋ ಅಂತ ಹೇಳಿ ಬಂದೆ. ನಾಗ, ಲೇ ಬಸ್ ಬಸ್ ನಾಗ.
ಅಮ್ಮ, ಯಮ್ಮ, ನೀನು ಯಾಕೆ ಇಲ್ಲಿಗೆ ಬಂದೆ? ಹಾಂ, ಯಾಕೆ ಇಟ್ಟತ್ನ ಬಂದೆ? ಅಲ್ಲೇ ಬೈಗಾಗೈತೆ. ಹಾಂ,
ಯಾಕೂ ಇಲ್ಲ, ನಮ್ಮ ಕುರಿಗಳನ್ನ ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾಗ ನಾಗ, ನಮ್ಮ ಎಷ್ಟಿದಾವಲ್ಲ ಕುರಿ? ಹಾ
ಯಮ್ಮೋ, ಇವಾಗ ನಮ್ಮವು ಒಂದು ಐವತ್ತು ಕುರಿ ಇದಾವೆ, ಐವತ್ತೆರಡೇನೋ ಇದಾವೆ. ಹಾಂ, ಯಾಕಮ್ಮ?
ಹೌದೇನೋ? ಅಯ್ಯೋ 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 ಅಯ್ಯೋ, ನಾನು ಐದೇ ಐದು ಕುರಿ ತಂದಿದ್ದೆ ಅಂತದ್ರಾಗೆ ಇವತ್ತು ಐದು ಕುರಿಯಿಂದ ಐವತ್ತು ಕುರಿ ಮಾಡಿದ್ಯಾ ಕಣೋ ನಾಗ. ಹಾ, ಅಯ್ಯೋ, ಮರಿಗಳು ಎಷ್ಟಿದಾವೆ?
ಮರಿಗಳು ಒಂದು ಹತ್ತು ಇದಾವೆ. ಹಾಂ,
ಹೌದೇನೋ? ಅಂತೂ ಇಂತೂ ಅತ್ತಾಗೆ ಒಂದತ್ತು ಮರಿಗಳು ಮಾರಿದ್ರೆ ಎಷ್ಟು, ಒಂದು ಐದು ಸಾವಿರನಾದ್ರೂ ದುಡ್ಡು ಬರುತ್ತೆ ಅಲ್ವಾ? ಹ್ಮ್ ಬಿಡು, ಈಗ ನಾನು ಹಂಗೆ ಕುರಿಗಳು ನೋಡ್ಕೊಂಡು ಹೋಗಿ ನಿನಗೇನೋ ಹೇಳೋಣ ಅಂತ ಬಂದೆ ಕಣೋ ನಾಗ. ಹಾ,
ಏನಮ್ಮ ಅದು? ಏನು ಹೇಳು?
ಅವನೆಲ್ಗೋದ ಕುರಿಸಿದ್ದ?
ಅವನು ಇಲ್ಲೇ ಎಲ್ಲ ಹೋಗಿ ಬರ್ತೀನಿ, ಅಲ್ಲಿ ನೋಡ್ಕೊ, ಅಟ್ಟಕ್ಕೆ ಹೊಡ್ಕೊಂಡು ಹೋಗು, ಬತ್ತೀನಿ ನಾನು ಹಂಗೆ ಅಟ್ಟಿ ತಕ್ಕಿ ಅಂತಾನ ಹೇಳ್ದ. ಹಾಂ,
ಹೌದಾ? ಅವನು ಇಲ್ಲ, ಒಳ್ಳೇದಾಯ್ತು ಬಿಡು. ಹಾ, ಏನು ಇಲ್ಲ, ಅದು ನಿನ್ನ ಹೆಂಡತಿದು ಯಾಕೋ ಜಾಸ್ತಿ ಆಗೈತೆ ಕಣೋನಾಗ. ಹಾ, ನೀನು ಕುರಿ ಕಾಯ್ದು ಮರಿ ಮಾರಿ ದುಡ್ಡೆಲ್ಲ ತಂದ್ಕೊಡೋದು, ಮನೆ ಹೊಡೆದಿರೋದು, ಕುರಿ ಗೊಬ್ಬರದ್ದು ಎಲ್ಲನ. ಆದ್ರೆ ಅವಳು ಯಜಮಾನಿಕೆ ಮಾಡ್ತಾ ಇದ್ದಾಳೆ ಮನೆಗೆ ಸೇರ್ಕೊಂಡು. ಹಾ, ನಿನ್ನೆ ದಬಾಯಿಸ್ತಾಳೆ, ನಿನ್ಗೊಂದಿಟುನು ಬೆಲೆ ಗೌರವ ಕೊಡಲ್ಲ ಅವಳು. ಹಾ,
ಯಾಕಮ್ಮ ಏನಾಯ್ತು? ನನ್ಗೆ ಯಾಕೆ ಬೆಲೆ ಕೊಡಲ್ಲ? ಬೆಲೆ ಕೊಡ್ತಾಳಲ್ಲ, ಹಂಗೆಲ್ಲ ಏನೂ ಮಾಡಲ್ವಲ್ಲ, ಚೆನ್ನಾಗೇ ಇದ್ದಾಳೆ. ಹಾಂ, ಮನೆಗೆ ಬಂದೆಡ್ಕೆ ಊಟಕ್ಕೆ ಇಕ್ತಾಳೆ, ನೀರು ಕೊಡ್ತಾಳೆ, ಎಲ್ಲ ಮಾಡ್ತಾಳಲ್ಲ, ಅಂಥದ್ದೇನಾಯ್ತು ಈಗ?
ಹ್ಞೂ, ಎಲ್ಲ ಮಾಡ್ತಾಳೆ, ನೀನು ದುಡ್ಡು ಕೊಡ್ತೀಯಾ ಅಂತ ಅಷ್ಟೇನೆ. ಹಾ, ಆದ್ರೆ ನೀನು ಹೋದ್ಮೇಲೆ ಎಷ್ಟು ಬೈಕ್ ಅಂತಾಳೆ ಗೊತ್ತಾ? ಅವನ್ಗೆ ಯಾಕೆ ಗೊತ್ತಾಗುತ್ತೆ? ಕುರಿ ಕಾಯೋದೊಂದೇ ಗೊತ್ತಿರೋದು. ನನ್ನ ಗಂಡಗೆ ನಾನಿರೋ ಒಟ್ಟತ್ತಿಗೆ ಈ ಮನೆ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ, ಇಲ್ದಿದ್ರೆ ಮನೆ ಮೂರು ಬಾಗಿಲಾಗಿರೋದು ಅರ್ದು ಊರ್ ಬಾಗಿಲಾಗಿರೋದು ಸಂಸಾರ ಅನ್ನೋದು. ಈ ಮನೆಗೆ ನಾನು ಇಲ್ದಿದ್ರೆ ಯಾತು ನಡೀತಾ ಇರ್ಲಿಲ್ಲ ಅಂತ ಹೇಳಿ ಕೊಚ್ಕೊಂತಾಳೆ ಅಲ್ಲಿ ಇಲ್ಲಿನು. ಹಾ, ನೀನು ಯಾಕೂ ಲಾಯಕ್ಕಿಲ್ದವನಂತೆ, ಬರೀ ಕುರಿ ಕಾಯಕ್ ಅಷ್ಟೇ ಅಂತೆ ಲಾಯಕ್ಕು ನೀನು. ಹಾ, ನೋಡು ನಿನ್ನ ಹೆಂಗೆ ಕಾಲ್ ಕಸ ಮಾಡ್ಕೊಂಡವಳೆ, ಬರೀ ನಿನ್ನ ಎದ್ರಿ ಮಾತ್ರ ನಾಟಕ ಮಾಡ್ತಾಳೆ, ನೀರ್ ಕೊಡೋದು, ಉಂಬಕ್ಕಿಕ್ಕೋದು, ಅದನ್ ಕೊಡೋದು ಇದನ್ ಕೊಡೋದು ಅಂತಾನ. ನೀನು ಹೋದ್ಮೇಲೆ ಒಂದೀಟು ಬೆಲೆನೇ ಕೊಡಲ್ಲ ಅವಳು, ನನಗೂ ಅಷ್ಟೇನೆ. ಹಾ,
ಹೌದೇನಮ್ಮ, ಹಂಗೆಲ್ಲ ಮಾತಾಡ್ತಾಳ? ಹಾಂ, ಯಾಕಂತೆ? ನಾನು ನಾನು ಏನಾಗಿದೆ? ಅವಳು ಅವಳಿಲ್ದಿದ್ರು ಜೀವನ ಮಾಡ್ತಿದ್ವಿ, ಅವಳಿದ್ರು ಜೀವನ ಮಾಡ್ತೀವಿ, ಅವಳಿಲ್ದೇ ಇದ್ದಾಗೆ ನಾವೇನೇನು ಸತ್ತೋಗಿದ್ವು ಅಂತ? ಹಾಂ,
ಅದನ್ನೆಲ್ಲ ನನಗೆ ಯಾಕಪ್ಪ ಕೇಳ್ತೀಯಾ? ಬಂದು ಕೇಳು. ಹಾ, ನೀನು ಜೋರ್ ಮಾಡಲ್ವಲ್ಲ, ಅದಕ್ಕೇನೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಅವಳ ಕೈಗೆ ದುಡ್ಡು ಕೊಡ್ತೀಯ ಎಲ್ಲನ, ಬರೀ ದುಡ್ಡು ಗೊಬ್ಬರ ದುಡ್ಡು ಎಲ್ಲನ, ಅದಕ್ಕೆ ದಿಮಾಕ್ ಅವಳಿಗೆ. ಹಾ, ನಾನು ಬೇರೆ ಕೂಲಿ ಹೋಗ್ತೀನಿ, ಅವಳ ಕೈಗೆ ಕೊಡ್ತೀನಿ ಕೂಲಿ ಹೋಗಿರೋ ದುಡ್ಡ, ಅವಳು ಇಟ್ಕೊಂಡು ಮಜಾ ಮಾಡ್ತಾಳೆ ಯಜಮಾನಿ ತರನ. ಹಾ, ಏನಾನ ಮಾತಾಡಿರೆ, ನಾನೇನ ಮಾತಾಡಿರೆ ಈ ಮನೆ ನನ್ನ ಹೆಸರಿನಾಗೈತಿ, ನೀನೇನ ಮಾತಾಡಿರೆ ಮನೆಯಿಂದ ಆಚೆಗೆ ಹಾಕ್ತೀನಿ ಅಂತ ನನ್ನೇ ಎದುರಿಸ್ತಾಳೆ. ಹಾ, ನನ್ನ ಮಗುಗೆ ಹೇಳ್ತೀನಿ ಇರು ಅಂತಂದ್ರೆ ಅವನೇನೇನು ದೊಡ್ಡವನೇ, ಅವನಿಗಾದ್ರೂ ಹೇಳ್ಕ, ಅವ್ರ ಅಪ್ಪಗಾದ್ರೂ ಹೇಳ್ಕ, ನಾನು ಯಾರಿಗೂ ಹೆದರಿಕೆ ಮಲ್ಲ, ಅವನು ಮನೆಯಿಂದ ಆಚೆಗೆ ಹಾಕ್ತೀನಿ. ನನ್ನೇನ ಮಾತಾಡಿದ್ರೆ ನನ್ನ ಬಗ್ಗೆ ನನಗೇನ ವಿರುದ್ಧವಾಗಿ ಮಾತಾಡಿದ್ರೆ ನನ್ನ ಮಾತು ಕೇಳಿಲ್ಲ ಅಂತಂದ್ರೆ ಅವನ ಮನೆಯಿಂದ ಆಚೆಗೆ ಹಾಕದೆ ಅಂತ ಹೇಳ್ತಾಳೆ ನಿನ್ನ ಹೆಂಡ್ತಿ. ಹಾ, ನೋಡು ಎಲ್ಲಿವರೆಗೂ ಬಂದವಳೆ.
ಹೌದಾ, ಹಂಗೆಲ್ಲ ಮಾತಾಡ್ತಾಳ? ಹಾಂ, ಮನೆ ಅವಳ ಹೆಸ್ರಿಗಿದ್ರೆ ಏನಂತ, ಏನು ಅವ್ರ ಅಪ್ಪ ಕೊಟ್ಟಿದ್ನಂತ, ಅವ್ರ ತವ್ರ ಮನೆಯಿಂದ ತಂದಿದ್ಲಂತ? ಹಾಂ, ಅದು ನಮ್ಮ ಅಪ್ಪನ ಮನೆ, ನನಗೆ ಬೇಕಾಗಿತ್ತು, ನೀನೇ ಎಡವಟ್ ಮಾಡಿ ಹೊಸ ಮನೆ ಸಿಕ್ತು ಅಂತೇಳಿ ಯಾಳೆ ಮನೆನ ಅವಳ ಹೆಸ್ರಿಗೆ ಬರ್ಕೊಟ್ಟಿದ್ದು, ನಿನ್ನ ಹೆಸ್ರಿಗೆ ಇದ್ದಿದ್ದ, ನನ್ನ ಹೆಸ್ರಿಗಾದ್ರೂ ಮಾಡ್ಸಿದ್ರೆ ಇವತ್ತು ಅವಳು ಹಿಂಗೆಲ್ಲ ಮಾತಾಡ್ತಾ ಇರ್ಲಿಲ್ಲ. ಹಾಂ,
ಹೌದು ಕಣ, ಏನ್ ಮಾಡೋದು, ನಾನೇ ಹಳೆ ಮನೆ ಕಣ್ಣು ಏನ್ ಮಾಡೋದು, ಹೊಸ ಬಂಗ್ಲೆ ಐತಲ್ಲ ನಮ್ಗೆ, ಅದನ್ನೇನಕ್ಕೆ ಅಂತನ ತಾಚಾರ ಮಾಡ್ಕೊಂಡೆ, ಹಂಗೂನು ಯಾರ್ಗಾನ ಮಾರ್ ಬಿಡಣ ಅಂತ ಅನ್ಕಂಡೆ. ಅವಳು ಉಪಾಯ ಮಾಡಿ ನನ್ನ ಹೆಸ್ರಿಗೆ ಮಾಡ್ಸತ್ತೆ ನನ್ನ ಹೆಸ್ರಿಗೆ ಮಾಡ್ಸತ್ತೆ ಅಂತ ಹೇಳಿ ಮಾಡಿಸ್ಕೊಂಡ್ಲು. ಹಾ, ಈಗ ನೋಡು ಮಾಡಿಸ್ಕೊಂಡು ನಮ್ಮನ್ನೇ ಆಟ ಆಡಿಸ್ತಾಳೆ, ನನ್ನ ಮನೆ ನನ್ನ ಮನೆ ಅಂತಾನೆ. ಹಾ, ನಮ್ಗೆ ನಂಗಾರೆ ಹಕ್ಕಿಲ್ವೇನಾ ಆ ಮನೆ ಮೇಲೆ? ನಿನಗೂ ನನಗೂನು ನೋಡು ಹೆಂಗ್ ಮಾತಾಡ್ತಾಳೆ ಇವಳು.
ಹೌದಾ, ಹಂಗೆಲ್ಲ ಮಾಡ್ತಾಳ? ಇರು ಮಾಡ್ತೀನಿ ಸರಿಯಾಗಿ ಅವಳಿಗೆ. ಹಾಂ,
ಹ್ಞೂ, ನೀನು ಗಂಡನಾದವನು ದಬಾಯಿಸ್ಬೇಕು. ನಾನೇನ ಕೇಳಕ್ ಹೋದ್ರೆ ನೀನ್ ಯಾರು ಕೇಳಕ್ಕೆ? ನನ್ನ ಗಂಡನೇ ನಾನು ಕೇಳಲ್ಲ. ಹಾ, ಅವನ್ನೇ ನಾನು ಮೂಲೆ ಕುಂಡಿಸಿದೀನಿ, ಎದುರಿಸಿದೀನಿ, ನೀನ್ ಯಾವ ಲೆಕ್ಕ? ನನ್ನ ಗಂಡಗೆ ನಾನು ಹೆದರಿಕೆ ಮಲ್ಲ ಅಂದ್ಮೇಲೆ ನಿನ್ಗೆ ಯಾವಳು ಹೆದರಿಕೆ ಅಂತಾಳೆ? ಹೋಗು ಹೋಗು ಮೂಲೆಲೆಲ್ಲ ಬಿತ್ಕೋ ಹೋಗು ಅಂತೇಳಿ ನನ್ನೇ ಗದರ್ತಾಳೆ ಕಣೋ. ನೋಡ್ದ, ನಿನ್ಗೊಂದು ಈಟು ಹೆದರಿಕೆ ಮಲ್ವಂತೆ, ನೀನ್ ಹಿಂಗಿರೋದ್ಕೆ ಅವತ್ತೀಗ ಅವಳು ಹಿಂಗೆಲ್ಲ ನಿನ್ನ ಸದ್ರ ತಂಡಿರೋದು. ಮೊದ್ಲು ಅವಳನ್ನ ಬಿಗಿ ಮಾಡು ಹೇಳ್ತೀನಿ, ಹಿಂಗೆ ಆದ್ರೆ ಅಷ್ಟೇನೆ, ನಿನಗೆ ಮುದ್ದೆನೂ ಇಕ್ಕಲ್ಲ ಆಮೇಲೆ. ಹಾ
ಅಯ್ಯೋ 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 ಅಯ್ಯೋ, ಮನೆಯಾಳ ಗಂಗಿ ಹಿಂಗೆಲ್ಲ ಮಾತಾಡ್ತಾಳ? ಹಾಂ, ಗಂಡ ಅನ್ನೋದು ನಯ ಪೈಸೆನೂ ಬೆಲೆ ಇಲ್ಲ ಅನ್ನಂಗಾಯ್ತು ಅವಳಿಗೆ ಇದ್ರಾಗೆ. ಹಾಂ,
ಹಿಂಗಾದ್ರೆ ಸರಿಯಾಗಲ್ಲ. ನಾನೇನು ಬಿಡತ್ಲಾಗೆ ಒತ್ತತ್ತಿ ಸರಿಯಾಗಿ ಮಾಡಿಕ್ತಾಳಲ್ಲ ನಮ್ಮಮ್ಮ, ಇನ್ನು ಚೆನ್ನಾಗಿ ನೋಡ್ಕೊಂತಾಳೆ, ಮನೇನು ಚೆನ್ನಾಗಿ ನಡ್ಕೊಂಡು ಹೋಗ್ತಾಳೆ. ಒತ್ತತ್ತಿ ಸರಿಯಾಗಿ ಬಿಸಿ ಬಿಸಿ ಮದ್ದೆ ಸಾರು ಎಲ್ಲ ಮಾಡಿಕ್ತಾಳಲ್ಲ ಅಂತೇಳಿ ನಾನು ಸುಮ್ಮನಿದ್ದಂಗೆಲ್ಲ ನಾ ಅವಳ್ದು ಯಾಕೋ ಜಾಸ್ತಿ ಆಗ್ತೈತಿ, ಹಿಂಗೆಲ್ಲ ಮಾತಾಡ್ತಾಳ. ನಾನು ಮನೆಯಾಗಿರಲ್ವಲ್ಲ, ಅದಕ್ಕೇನೆ ಅವಳಿಗೆ ಕೊಬ್ಬು ಜಾಸ್ತಿ ಆಗೈತಿ. ಹಾಂ
ಅಷ್ಟೇ ಅಲ್ಲ ಕಣು, ಅಯ್ಯೋ ಕೂಲಿ ಹೋಗ್ತೀನಿ ಅಂತ ಹೋಗ್ತಾಳೆ, ಅದು ಎಲ್ಲಿಗೆ ಹೋಗ್ತಾಳೋ ಏನೋ ಗೊತ್ತಿಲ್ಲ. ಹಾ ಒಂದೊಂದ್ಸಲ ನನ್ನ ಕರ್ಕೊಂಡು ಹೋಗ್ತಾಳೆ, ಒಂದೊಂದ್ ದಿವಸ ಏನು ಬೇಡ ಅತ್ತೆ ನಾನು ಒಬ್ಳೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅದು ಎಲ್ಲಿಗೆ ಹೋಗ್ತಾಳೋ ಏನೋ, ಯಾರ ಜೊತೆಗೆ ಹೋಗ್ತಾಳೋ ಏನೋ, ಹಾ ಒಂದು ಗೊತ್ತಾಗಲ್ಲ. ಯಾರಿಗೆ ಹೋಗಿದ್ರೆ ಅಂದ್ರೆ ಹೇಳೋದೇ ಇಲ್ಲ, ಬೇರೆ ಊರ್ ತಕ ಹೋಗಿದ್ದೆ, ಅವ್ರ ಜೊತೆಗೆ ಹೋಗಿದ್ದೆ, ಇವ್ರ ಜೊತೆಗೆ ಹೋಗಿದ್ದೆ ಅಂತನ ಹೇಳ್ತಾಳೆ. ನಾನು ಇನ್ನೇನ್ ಮಾಡೋದು, ನಾನೇನು ಕೇಳಲ್ಲ. ಹಾ ನಾನೇನಾರು ಕೇಳಿದ್ರೆ ನೀನೇ ಅವಳು ಕೇಳಕ್ಕೆ, ನನ್ನ ಗಂಡನೇ ಕೇಳಲ್ಲ, ನಾನು ಯಾರ ಜೊತೆಗಾದ್ರೂ ಹೋಗ್ತೀನಿ ಅಂತನ ನನ್ನೇ ದಬಾಯಿಸ್ತಾಳೆ ಕಣು. ಹಾ ನೋಡು, ನೀನು ಕೇಳದೆ ಹೋಗೋದಕ್ಕೆ ತಾನೆ ಅವಳು ಇಷ್ಟೊಂದೆಲ್ಲ ಮೆರಿತಾ ಇರೋದು. ಹಾ ನಿನಗೆ ಕೈ ಕೊಟ್ಟು ಯಾವನ್ ಜೊತೆ ನಾನು ಓಡ್ಗಿಡ್ ಹೋದಾಳು, ಹುಷಾರು ನೋಡ್ಕೆ. ಹಾ ನನಗೆ ಮರ್ಯಾದೆ ಕೊಟ್ರೆ ತಾನೆ ನಿನಗೆ ಮರ್ಯಾದೆ ಕೊಡಕ್ಕಾಗದು. ಹಾ ನೋಡು, ನನಗೆ ಒಂದೀಟು ಮರ್ಯಾದೆ ಕೊಡಲ್ಲ, ಮೊದ್ಲು ವಿಚಾರಿಸು. ಹಾ
ಆಯ್ತಮ್ಮ, ನಾನು ವಿಚಾರಿಸ್ತೀನಿ. ಒಂದಿಷ್ಟು ಎಣ್ಣೆ ಹಾಕೊಂಬಂದ್ರೆ ಅವಾಗ ಗೊತ್ತಾಗುತ್ತೆ ಸರಿಯಾಗಿ. ಬೆಂಡೆತ್ತಿರೆ ನಾಲ್ಕು ಬಿಗಿದ್ರೆ ಅವಾಗ ಗೊತ್ತಾಗುತ್ತೆ ಅವಳಿಗೆ. ಹಾಂ, ನಾನು ಎಂತವನು, ನಾನು ಯಾರು, ಏನು ಎತ್ತ ಅಂತಾನೆ. ಅಲ್ಲ, ನಾನಿಲ್ಲಿ ಐವತ್ತು ಕುರಿನ ಕಾದ್ಕೊಂಡು ಬರೋದು, ಬಿಸಿಲಾಗೆ ಮಳೆಯಾಗೆ ಚಳಿಯಾಗೆ ಕಲ್ಲು ಮುಳ್ಳು ಅಂದಂಗೆ ನಾನು ಹೋಗೋದು, ಅವಳು ಹಿಂಗೆಲ್ಲ ಮಾಡ್ತಾಳ. ಹಾಂ
ಹ್ಞೂ ನೋಡು, ನೀನ್ ಕಷ್ಟಪಡೋದು, ಅವಳು ಮೆರಿಯೋದು ದುಡ್ಡಿಕೊಂಡು. ಹಾ ನೀನು ಇದೀಯಾ, ನಾನು ಹೇಳಿದ್ರೆ ನನ್ನ ಮಾತು ಕೇಳಲ್ಲ, ಎಲ್ಲ ದುಡ್ಡು ತಂದು ಅವಳ ಕೈ ಕೊಡ್ತೀಯ, ಏನೋ ಘನವಂತಿ ಅಮ್ಮಂಗೆ. ಹಾ
ಸರಿ ಆಯ್ತು, ಇವತ್ತು ಸಾಯಂಕಾಲ ಬತ್ತೀನಿ ತಗ.
ಸುಮ್ಮನೆ ಬರಬೇಡ, ಹಂಗೆ ಬಂದ್ರೆ ನಿನಗೆ ಮಾತಾಡಕ್ಕೆ ಧೈರ್ಯ ಇರಲ್ಲ, ನನ್ಗೇನೆ ಹೊರಡಲ್ಲ. ಒಂದಿಟ್ಟು ಎಣ್ಣೆ ಹಾಕಿಟ್ಟೆ ಬಾ ಹೇಳ್ತೀನಿ. ಹಾ ಗಡ ಗಡ ನಡ್ಬೇಕು ಅವಳು, ಹಂಗೆ ಎದುರಿಸಿ ಹೇಳ್ತೀನಿ. ಹಾ ಬರೀ ಎದುರಿಸೋದಲ್ಲ, ಒಂದೆರಡು ಮೂರೇಟ್ ಕೊಡು ಸರಿಯಾಗಿ. ಹಾ ಹೋದ್ರೆ ಹೋಗ್ತಾಳೆ, ಯಾವನ ಅವ್ರ ಅಣ್ಣ ಇದ್ದಾನಂತೆ, ಅಣ್ಣ ಅಂತ ಹೋದ್ರೆ ಹೋಗ್ತಾಳೆ. ಹಾ ಬಂದು ಕೇಳಿ ಅವನು, ಗೊತ್ತಾಗುತ್ತೆ.
ಸರಿ ಆಯ್ತು, ರಾತ್ರಿಗೆ ಬತ್ತೀನಲ್ಲ, ಕುರಿ ಸಿದ್ದನಿಗೆ ಹೇಳ್ತೀನಿ ಅಟ್ಟೆಗೆ ಮನೆ ಕಳಪ, ನಾನಿವತ್ತು ಮನೆಗೆ ಹೋಗ್ತೀನಿ ಅಂತಾನ. ಅವನೆಲ್ಲ ಮನೆ ಕಂತಾನೆ ಇಲ್ಲೇನೆ ಕುರಿ ಕಾತ್ಕೊಂಡು. ನಾನು ಬತ್ತೀನಿ, ವಿಚಾರಿಸ್ತೀನಿ ಅವಳನ್ನ. ಹಾಂ, ಅವಳಿಗೇನೋ ಗ್ರಾಚಾರ ಇವತ್ತು ಕಾದೈತಿ, ನಡಿ ಬತ್ತೀನಿ ನಾನು.
ಸರಿ ಆಯ್ತು, ಮಾರಿದಂಗೆ ಬಾಂಗ. ಹಾ
ಆಯ್ತಾಯ್ತು, ಬತ್ತೀನಿ ನಡಿಯಮ್ಮ.
ಸರಿನಪ್ಪ, ಕುರಿನ ಹುಷಾರಾಗಿ ಹೊಡ್ಕೊಂಡು ಹೋಗು, ಹೊಡ್ಕೊಂಡು ಹೋಗಿ ಎಟ್ಟಕ್ಕೆ ಕೂಡಾಕು ಜಲ್ದು. ಹಾ ಹೊತ್ತು ಮುಣುಕ್ತು ಆಲೇನಿ, ನಾನು ಹೋಗ್ತೀನಿ ಮಂತಾಕಿ, ಹೊತ್ತು ಮುಂಚೆ ಬಾ ಹಂಗ.
ಆಯ್ತು, ಬತ್ತೀನಿ ನಡಿ.
ಲೇ ಗಂಗಿ, ನನಗೆ ಬದ್ ಕೇಳ್ತೀನಿ, ನನಗೇನೆ ಕುಕ್ಕಂಡ್ ತಿಂತಿ ಅಂತ ಹೇಳ್ತೀಯ, ನನಗೆ ನೀರು ತಾಂಬ ಅಂತ ಹೇಳ್ತೀಯ. ಹಾ ನಿನಗಿರೋದು ಬರ್ಲಿ ನನ್ನ ಮಗ ಇವತ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.
ಆಯ್.